ನಮಸ್ಕಾರ ಮಿತ್ರರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ಇವತ್ತು ಚೆರಿ ಹಣ್ಣನ್ನು ಒಂದನ್ನು ತಿಳಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ. ಯಾರಿಗೆ ಬೇಡ ಚೆರಿ ಹೇಳಿ? ಸಣ್ಣ ಮಕ್ಕಳಿಂದ ಹಿಡಿದು ಬಾಲ ವೃದ್ಧಾತುರರೆಲ್ಲರೂ ಕೂಡ ಇಷ್ಟಪಡುವಂಥದ್ದು ಚೆರಿ ಹಣ್ಣುಗಳು. ಹಾಗಂತ ಹೇಳಿ ಹಲಸಿನಕಾಯಿ ಹಾಗೂ ಮಾವಿನ ಹಣ್ಣಿನ ಹಾಗೂ ಬಹಳಷ್ಟು ಹೊಟ್ಟೆ ತುಂಬುವ ಹಣ್ಣು ಅಂತ ಹೇಳಿದ್ರೆ ಖಂಡಿತ ಅಲ್ಲ. ಇದು ವಿಟಮಿನ್ಸ್, ಪ್ರೋಟೀನ್ಗಳು ಮತ್ತು ಕ್ಯಾಲೋರಿಗಳನ್ನು ಒಳಗೊಂಡಿರುವಂಥ ಪುಟ್ಟದಾದಂತಹ ಅದ್ಭುತ ಹಣ್ಣುಗಳು. ಮಾನವನ ಶರೀರಕ್ಕೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳನ್ನು ಪೂರೈಸುವಲ್ಲಿ ಚೆರಿಗಳ ಪಾತ್ರ ಮಹತ್ವ. ಹಾಗೆಯೇ ಹಕ್ಕಿಗಳು, ಪ್ರಾಣಿಗಳು, ಮೃಗ ಪಕ್ಷಿಗಳು ಎಲ್ಲವೂ ಕೂಡ ದುಂಬಿಗಳಿಂದ ಹಿಡಿದು ಪತಂಗಗಳವರೆಗೆ ಎಲ್ಲವೂ ಕೂಡ ಇಷ್ಟಪಡುವ ಏಕೈಕ ಹಣ್ಣು ಅಂತ ಹೇಳಿದ್ರೆ ಚೆರಿ. ಜಗತ್ತಿನಲ್ಲಿ ಚೆರಿಗಳು ಎಷ್ಟು ಅಂತ ಹೇಳಿದ್ರೆ ಅಸಂಖ್ಯಾತ ಅಸಂಖ್ಯಾತ ಅಗಣಿತ. ಇವುಗಳನ್ನು ಲೆಕ್ಕ ಹಾಕೋದು ಕೂಡ ಕಷ್ಟ, ಪುಸ್ತಕದಲ್ಲಿ ಬರೆಯೋದು ಕೂಡ ಕಷ್ಟ. ಹಾಗಂತ ಇತ್ ಇದುವರೆಗೂ ಕೂಡ ಚೆರಿ ಬೆರ್ರಿಗಳಲ್ಲಿ ಬಹಳಷ್ಟು ಬಹುತೇಕ ಮಂದಿಗಳು ಕೂಡ ಇಷ್ಟಪಟ್ಟಂತಹ ಏಕೈಕ ಚೆರಿ, ದೊಡ್ಡ ಗಾತ್ರದ ಚೆರಿ, ಹೆಚ್ಚು ತಿರುಳನ್ನು ಹೊಂದಿಕೊಂಡಿರುವಂತಹ ಚೆರಿ, ಬೀಜ ನಗಣ್ಯವಾದಷ್ಟ ಚಿಕ್ಕದಾದಂತಹ ಬೀಜಗಳನ್ನು ಹೊಂದಿಕೊಂಡಿರುವಂತಹ ಅತ್ಯುತ್ತಮ ಚೆರಿ ಅಂತ ಹೇಳಿದ್ರೆ sweet acerola cherry. Sweet acerola cherry ಅಂತೇಳಿ ಯಾಕೆ ಬಂತು ಹೇಳಿದ್ರೆ, ಇದು ಬಾರ್ಬಡೋಸ್ ಮೂಲದ್ದು, ಬಾರ್ಬಡೋಸ್ ಚೆರಿ ಅಂತಲೂ ಕರೀತಾರೆ. ಬಾರ್ಬಡೋಸ್ ಚೆರಿನಲ್ಲಿ ಬಹುತೇಕ ಹಣ್ಣುಗಳು ಕೂಡ ಅತ್ಯಂತ ಹುಳಿಯಾಗಿರುವಂಥದ್ದು ಬಾರ್ಬಡೋಸ್ ಚೆರಿ ಅಂತ ಹೇಳಿ ಕರೀತಾರೆ. ಅದರಲ್ಲೇ ಸ್ವೀಟ್ ವರ್ಷನ್ ಅಂತೇಳಿ ಕರೆಯುವ ಅದನ್ನು ಅಭಿವೃದ್ಧಿ ಹೊಂದಿರುವಂತಹ ಒಂದು ಚೆರಿ ಬಾರ್ಬಡೋಸ್ ಚೆರಿನಲ್ಲಿ ಸ್ವೀಟ್ ಅಸೆರೋಲಾ ಚೆರಿ. ಹಾಗಂತ ಹೇಳಿ ಕೆಲವೊಂದಷ್ಟು ಮಂದಿ ಕೇಳಿಕಿದೆ, ಸಿಹಿ ಅಂದರೆ ಸಕ್ಕರೆ ಅಂತೆ ಅಂತೇಳಿ. ಯಾವುದೇ ರೀತಿಯಲ್ಲೂ ಕೂಡ ಹಣ್ಣುಗಳನ್ನು ಸಕ್ಕರೆಗೆ ಕಂಪೇರ್ ಮಾಡಬೇಡಿ, ಅದೊಂದು ರೀತಿಯ ಕೃತಕ ಕೃತ್ರಿಮ ಅಂತ ಹೇಳಿ ಕರಿತೇನೆ ನಾನು. ನೈಸರ್ಗಿಕವಾದಂತಹ ಸಿಹಿ ಅಂತ ಹೇಳಿದ್ರೆ ಹಣ್ಣುಗಳ ಸಿಹಿ. ಹಣ್ಣುಗಳ ಸಿಹಿ ಅಂತಂದರೆ ಅದು ಒಂದು ರೀತಿಯಲ್ಲಿ ವಿಭಿನ್ನ. ಯಾಕಂತಂದರೆ ಇಷ್ಟಪಡಬೇಕು ಅಂತೇಳಿ ಆದರೆ ಸಿಹಿ, ಕಹಿ, ಉಪ್ಪು, ಹುಳಿ, ಒಗರು ಈ ಯಾವುದಾದ್ರೂ ಹಣ್ಣು ಹಣ್ಣಿನ ರುಚಿಗಳಲ್ಲಿ ಈ ವೆತ್ ಮಿಕ್ಸೆಡ್ ಆಗಿರಬೇಕು. ಯಾಕಂದರೆ ಒಂದಕ್ಕೊಂದು ಒಳಗೊಂಡಿರಬೇಕು. ಕೇವಲ ಸಿಹಿಯನ್ನು ಕೂಡ ತುಂಬ ತಿನ್ನಲಿಕ್ಕಾಗೋದಿಲ್ಲ, ಹುಳಿಯನ್ನಂತೂ ತಿನ್ನಲಿಕ್ಕೆ ಆಗೋದಿಲ್ಲ, ಕಹಿಯನ್ನು ಇಷ್ಟಪಡೋದಿಲ್ಲ ನಾವು. ಆದರೆ ಈ ಚೆರಿಗಳು ಹೇಗಿದೆ ಅಂತಂದರೆ ಹುಳಿ ಮತ್ತು ಸಿಹಿ ಮಿಶ್ರಿತ. ಹಿಂದಿನ ಸಾಕಷ್ಟು ಎಪಿಸೋಡ್ಗಳಲ್ಲಿ ಹೇಳಿದ್ದೇನೆ ನಾನು, ಒಂದ ಹುಳಿ ಮತ್ತು ಸಿಹಿ ಬೇಕು, ಒಂದ ಉಪ್ಪು ಮತ್ತು ಸಿಹಿ ಬೇಕು, ಅಥವಾ ಉಪ್ಪು ಮತ್ತು ಖಾರ ಬೇಕು. ಈ ಯಾವುದೋ ಎರಡು ಪಾಕಗಳು ಒಟ್ಟಿಗೆ ಸೇರಿದಾಗ ಮಾತ್ರ ಒಂದು ರೀತಿಯ ಒಂದು ಅಚ್ಚುಕಟ್ಟಾದಂತಹ ನಮ್ಮ ಆಸಕ್ತಿ ಅಥವಾ ರುಚಿಯನ್ನು ಹೊಂದ್ಕೊಂಡಿರುವಂಥದ್ದು. ಇವಾಗ ನೋಡೋಣಂತೆ ಸ್ವೀಟ್ ಆಸೆರೋಲಾ ಚೆರಿ. ನೋಡಿ, ನಮ್ಮ ಕರಾವಳಿ, ನಮ್ಮ ಕರ್ನಾಟಕದಲ್ಲಿ ಅಭೂತಪೂರ್ವವಾಗಿ ಹಣ್ಣನ್ನು ಕೊಡುವಂಥ ಚೆರಿಗಳಿವುಗಳು, ರುಚಿಕರವಾಗಿರುವಂತಹ ಚೆರಿಗಳಿವುಗಳು. ಇಲ್ಲಿ ಕಾಣ್ಬೋದು ನಿಮಗೆ ದೊಡ್ಡ ಗಾತ್ರದ ಹಣ್ಣು, ಚೆರಿಗಳಲ್ಲಿ ದೊಡ್ಡ ಗಾತ್ರ. ನಾನು ಆಗಲೇ ಹೇಳಿದೆ, ಕುಂಬಳಕಾಯಿಯ ಗಾತ್ರವನ್ನು ನೀವು ಕಂಪೇರ್ ಮಾಡ್ಕೋಬೇಡಿ ಚೆರಿಗಳಲ್ಲಿ. ಚೆರಿ ಅಂತ ಹೇಳಿದ್ರೆ ಅದಕ್ಕೆ ಲಿಮಿಟೇಷನ್ ಇರುತ್ತೆ.
ಇಲ್ಲಿ ನೋಡಿ, ಇದು ಸ್ವೀಟ್ ಅಸಿರೋಲಾ ಚೆರಿ ಅಂತ ಹೇಳುವಂಥದ್ದು. ನಮ್ಮ ಮಿತ್ರ ಶ್ಯಾಮ್ ಸುಂದರ್ ಅವರ ತೋಟದಲ್ಲಿ ಬೆಳೆದಿರುವಂಥದ್ದು. ಸಾಕಷ್ಟು ಹಣ್ಣುಗಳನ್ನು ಈಗಾಗಲೇ ಬಹುತೇಕ ಹಣ್ಣುಗಳನ್ನು ಹಕ್ಕಿಗಳು ರುಚಿ ನೋಡಿ ಆಗಿದೆ. ಅದರಲ್ಲೂ ಕೂಡ ಇಲ್ಲಿ ನೋಡ್ಬೋದು, ಒಂದೆರಡಲ್ಲ ಸಹಸ್ರಾರು ಹಣ್ಣುಗಳನ್ನು ನೀವು ಕೆಳಗಡೆ ಬಿದ್ದುಕೊಂಡಿರುವಂಥದ್ದನ್ನು ನೋಡ್ಕೊ ನೋಡ್ಬೋದು. ಇಲ್ಲಿ ನಾವು ಕೂಡ ಹಣ್ಣನ್ನು ನಿಮಗೆ ನೇರವಾಗಿ ಹಣ್ಣುಗಳನ್ನು ತೋರಿಸ್ತಾ ಇದ್ದೇವೆ ನೋಡಿ. ಇದು ಸ್ವೀಟ್ ಅಸಿರೋಲ ಚೆರಿ. ಬಹುಶಃ ನಮ್ಮ ನರ್ಸರಿಯಲ್ಲಿ ಸುಮಾರು ನೂರಕ್ಕೂ ಮಿಕ್ಕಿ ಚೆರಿಗಳನ್ನು ನಾವು ಕೊಡ್ತಾ ಇದ್ದೇವೆ. ಆದರೆ ನೀವು ನಿಮ್ಮ ಚಾಯ್ಸ್ ಅಥವಾ ನಮ್ಮ ಚಾಯ್ಸ್ ಯಾವುದು ಬೆಸ್ಟ್ ಹಣ್ಣು ಚೆರಿ ಒಂದು ಕೊಡಿ ಅಂತ ಹೇಳಿದ್ರೆ ನಾವು ಕೊಡುವಂಥದ್ದು ಸ್ವೀಟ್ ಅಸರೋಲ ಚೆರಿ. ಇಲ್ಲಿ ನೀವು ನೋಡ್ತಾ ಇದ್ದೀರಿ ಸ್ವೀಟ್ ಅಸರೋಲ ಚೆರಿ. ಯಾವುದೇ ಕಾರಣಕ್ಕೂ ಕೂಡ ಅಮೆರಿಕನ್ ಚೆರಿ ನಮ್ಮ ಕರ್ನಾಟಕದ ವಾತಾವರಣದಲ್ಲಿ ಬೆಳೆಯುವುದಿಲ್ಲ. ಅದು ಸಬ್ ಟ್ರಾಪಿಕಲ್ ಅಲ್ಲ, ಟೆಂಪರೇಟ್ ಕೂಡ, ಸಬ್ ಟ್ರಾಪಿಕಲ್ ಕೂಡ ಅಲ್ಲ, ಅದು ಟೆಂಪರೇಟ್ ವೆರೈಟಿ ಅಂತ ಹೇಳಿ ಕರಿತೇವೆ. ತೀರಾ ಚಳಿಯಲ್ಲಿ ಬೆಳೆಯುವಂಥದ್ದು. ನಮ್ಮ ಊರಿಗೆ ಯಾವುದೇ ರೀತಿಯ ಮಳೆ, ಚಳಿ, ಗಾಳಿ, ಬಿಸಿಲು ಇದರಲ್ಲೂ ಕೂಡ ಫಂಗಸ್ ಅಥವಾ ಮೈಟ್ಸು, ನೆಮಿಟೋಡು, ಬಗ್ಸ್ ಯಾವುದೂ ರೀತಿ ಬರದೇ ಇರುವಂತಹ ನೈಸರ್ಗಿಕವಾಗಿ ಒಂದು ಡ್ರಾಪ್ ಕೂಡ ವಿಷವನ್ನು ಬೆಳೆ ಸ್ಪ್ರೇ ಮಾಡದೆ ಬೆಳಿಬಹುದು ಅಂತ ಹೇಳಿದ್ರೆ ಇದು ಸ್ವೀಟ್ ಅಸರೋಲಾ ಚೆರಿ. ತುಂಬ ಸಿಹಿ ಅಂತೂ ಹೇಳೋದಿಲ್ಲ ನಾನು, ಹುಳಿ ಅಂತೂ ಇಲ್ಲ, ಬಹಳ ಕಡಿಮೆ ಹುಳಿಯನ್ನು ಅಂದ್ಕೊಂಡಿರುವಂಥದ್ದು, ಬಹಳಷ್ಟು ಸ್ವಾದವಾಗಿರುವಂಥದ್ದು, ಬಹಳ ರುಚಿಕರವಾಗಿರುವಂಥದ್ದು. ಹಾಗೆ ತಿಂದುಬಿಡುವುದು, ಬೀಜ ತೆಗೆಯುವ ಅವಶ್ಯಕತೆ ಇಲ್ಲ. ಬೇರೆ ಹೆಚ್ಚಿನ ಚೆರಿಗಳಲ್ಲಿ ಕೂಡ ಮಧ್ಯದಲ್ಲಿ ಕಡಲೆಕಾಯಿ ಗಾತ್ರದ ಬೀಜಗಳಿರ್ತವೆ, ಅವುಗಳನ್ನು ಉಗುಳ್ಬೇಕಾಗ್ತದೆ. ಇವುಗಳಲ್ಲಿ ಉಗುಳುವ ಪ್ರಶ್ನೆ ಏನಿಲ್ಲ, ಹಾಗೆ ಹಾಕಿಕೊಂಡು ಹಾಗೆ ತಿನ್ಬೋದು. ಅಂತೂ ಖಂಡಿತವಾಗಿಯೂ ಕೂಡ ಇವುಗಳನ್ನು ಪಾಟ್ಗಳಲ್ಲಿ, ಚಿಕ್ಕ ಪಾಟ್ಗಳಲ್ಲಿ ಬೆಳೆಸ್ಕೊಳ್ಬೋದು, ಡ್ರಮ್ಗಳಲ್ಲಿ ಬೆಳೆಸ್ಕೊಳ್ಬೋದು, ಹತ್ತನೇ ಮಾಳಿಗೆಯ ಮೇಲೆ ಬೆಳೆಸ್ಕೊಳ್ಬೋದು, ಒಂದನೇ ಮಾಳಿಗೆಯಲ್ಲೂ ಕೂಡ ಬೆಳೆಸ್ಬೋದು, ನೆಲದಲ್ಲಿ ಬೆಳೆಸ್ಬೋದು, ಕಾಂಪೌಂಡಲ್ಲಿ ಬೆಳೆಸ್ಕೊಳ್ಬೋದು. ಬಹಳವಾಗಿ ಪ್ರೂನಿಂಗ್ ಮಾಡಿ ಒಂದು ರೀತಿಯ ಅಲಂಕಾರಿಕ ಗಿಡವಾಗಿ ಕೂಡ ಇದನ್ನು ಬೆಳೆಸ್ಕೊಳ್ಬೋದು. ಖಂಡಿತವಾಗಿಯೂ ಕೂಡ ನಿಮ್ಮ ಮನೆಯಲ್ಲಿ ನೆಡಲೇಬೇಕಾದಂತಹ ಒಂದು ಚೆರಿ ಇದು. ಅತಿಶಯೋಕ್ತಿ ಅಲ್ಲ, ಖಂಡಿತವಾಗಿ ವೈಭರೀಕ ವೈಭವೀಕರಣ ಮಾಡ್ತಾ ಇಲ್ಲ. ಖಂಡಿತವಾಗಿ ನಟ್ಟು ನೋಡಿ. ಹೊಸ ಹೊಸ ಹಣ್ಣುಗಳನ್ನು ನಿಮ್ಮ ತೋಟದಲ್ಲಿ ನೆಟ್ಟು ನಿಮ್ಮ ಮನೆಯ ಕುಟುಂಬದ ಸದಸ್ಯರ ಆರೋಗ್ಯವನ್ನು ಉತ್ತಮಪಡಿಸ್ಕೊಂಡ್ರಿ ಅಂತ ಹೇಳ್ತಾ, ನಮ್ಮ ಎಪಿಸೋಡ್ ಇಷ್ಟವಾಗಿದ್ದಲ್ಲಿ ಲೈಕ್ ಕೊಡೋದಕ್ಕೆ ಮರಿಬೇಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಗೆಳೆಯರಲ್ಲಿ ಕೂಡ ಹಂಚಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ.